ಹಾಯ್ ಎಲ್ಲರಿಗೂ ನಮಸ್ಕಾರ. ಹಾಲು ಹಾಕ್ಬಿಟ್ಟು ರವೆ ಉಂಡೆನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳಿ. ತುಂಬಾ ಚೆನ್ನಾಗಿದೆ ಇದು ಟೇಸ್ಟು. ಹಾಲು ಹಾಕ್ಬಿಟ್ಟು ಮಾಡ್ತಿದ್ರೆ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಒಂದು ತಿಂಗಳುಗಳ ಕಾಲ ಸಹ ನೀವು ಸ್ಟೋರ್ ಮಾಡಿಬಿಟ್ಟು ಇಟ್ಕೋಬಹುದು, ಕೆಡಲ್ಲ ಇದು, ತುಂಬಾ ಚೆನ್ನಾಗಿದೆ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಸ್ಟೋವ್ ಆನ್ ಮಾಡಿಬಿಟ್ಟು ಒಂದು ಪಾತ್ರೆ ಇಟ್ಕೊಳ್ಳಿ. ಸೊ ಪಾತ್ರೆಗೆ 2ರಿಂದ 3 ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕೋಬೇಕು. ತುಪ್ಪ ಬಿಸಿ ಆದಮೇಲೆ ರವೆನ ಹಾಕೊಳ್ಳಿ. ಇದು ಮೀಡಿಯಮ್ ರವೆ ಹಾಕಿಬಿಟ್ಟು ಚೆನ್ನಾಗಿ ನೀವು ಫ್ರೈ ಮಾಡ್ಕೋಬೇಕು. ಇದರ ಬಣ್ಣ ಕೆಂಪಗೆ ಬರಬೇಕು. ಸ್ವಲ್ಪ ಸಣ್ಣ ಉರಿಯಲ್ಲೇ ನೀವು ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಈ ಥರ ತುಪ್ಪ ಹಾಕೊಳ್ತಾ ಫ್ರೈ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ ಉಂಡೆ. ಮತ್ತು ನೀವು ಬೇಕಾದ್ರೆ ಒಂದು 2 ವಾರಗಳ ಕಾಲ ಸ್ಟೋರ್ ಮಾಡಿಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ನಾನು ಮಾಡುವಂಥ ಪ್ರೊಸೀಜರಲ್ಲಿ ಮಾಡಿ. ಸಣ್ಣ ಉರಿಯಲ್ಲೇ ಮಾಡ್ಕೊಳ್ಳಿ, ಜಾಸ್ತಿ ಸೀದೋಗ್ಬಿಡುತ್ತೆ. ಹೈ ಫ್ಲೇಮಲ್ಲಿ ಏನು ಬೇಡ. ರವೆಯನ್ನು ನೀವು ಈ ಥರ ಕೆಂಪು ಫ್ರೈ ಮಾಡಿಕೊಂಡು, ಸೊ ಇವಾಗ ನೀವು ಸ್ಟೋವ್ನ ಆಫ್ ಮಾಡ್ಕೊಬಿಡಿ. ಹೀಗೆ ಈ ಬಾಣಲಿಗೆ 2ರಿಂದ 3 ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಬಿಸಿ ಆದಮೇಲೆ ಕಟ್ ಮಾಡಿರುವಂಥ ಬಾದಾಮಿ, ದ್ರಾಕ್ಷಿ ಮತ್ತು ಗೋಡಂಬಿನ ಹಾಕೊಳ್ಳಿ. ಈ ಥರ ಒಂದು ನಿಮಿಷಗಳ ಕಾಲ ಮಾಡ್ಕೊಂಡ್ರೆ ಸಾಕು, ಬೇಗನೆ ಫ್ರೈ ಆಗಿಬಿಡ್ತಿದ್ದು. ಮತ್ತು ನೀವು ಲೋ ಫ್ಲೇಮಲ್ಲೇ ಮಾಡ್ಕೋಬೇಕು. ನೋಡಿ, ಇಷ್ಟಾದರೆ ಸಾಕು. ಸ್ಟವ್ನ ಆಫ್ ಮಾಡ್ಕೊಬಿಡಿ. ಹುರಿದಿರುವಂಥ ರವೆಗೆ ಫ್ರೈ ಮಾಡುವಂಥ ದ್ರಾಕ್ಷಿ ಮತ್ತು ಬಾದಾಮಿಯ ಒಗ್ಗರಣೆ ಕೊಡಿಬಿಡಿ. ಇದಕ್ಕೆ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. 4 ಏಲಕ್ಕಿಯನ್ನು ಪೌಡ್ರ್ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಒಣ ಕಾಯಿ ತುರಿಯನ್ನು ಸೇರಿಸ್ಕೊಳ್ಳಿ. ನಾನು ಒಂದು ಕಾಯಿಯನ್ನು ಹಾಕ್ಕೊತಾ ಇದ್ದೀನಿ. ಹಸಿ ಇದು ಕೊಬ್ಬರಿನೂ ಯೂಸ್ ಮಾಡ್ಕೋಬೋದು. ಸ್ವಲ್ಪ ಫ್ರೈ ಮಾಡ್ಕೊಂಡು ಹಾಕೊಳ್ಳಿ, ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಹಸಿ ಮತ್ತು ಒಣ ಎರಡೂ ಹಾಕ್ಕೊತಾ ಇದ್ದೀನಿ. ಹಸಿನ ನಾನು ಸ್ವಲ್ಪ ರೋಸ್ಟ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ, ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ ಅಂತ. ನಾನು ಸ್ಟವ್ನ ಆನ್ ಮಾಡಿಲ್ಲ, ಸೊ ಆಫ್ ಮಾಡಿದ್ದೀನಿ. ಆಫ್ ಮಾಡಿಕೊಂಡು ಎಲ್ಲ ಮಿಕ್ಸ್ ಮಾಡ್ಕೋಬೇಕು ನೀವು. ರವೆ ನಾನು ಅರ್ಧ ಕೆ ಜಿಯಷ್ಟು ಯೂಸ್ ಮಾಡ್ತಾಯಿದ್ದೀನಿ. ಸೊ ಅರ್ಧ ಕೆ ಜಿಗೆ ಕ್ವಾಂಟಿಟಿ ಸಕ್ಕರೆ ಒಂದು 125 ಗ್ರಾಮ್ ಅಷ್ಟು, ಅಂದರೆ ಕಾಲು ಕೆ ಜಿಗಿಂತ ಕಡಿಮೆ ಹಾಕೋಬೇಕು. ಅರ್ಧ ಕೆ ಜಿಯಷ್ಟು ಬಿಳಿ ರವೆ ತಗೊಂಡಿದ್ದೀನಿ. ಸೊ ಇದಕ್ಕೆ ಕಾಲು ಕೆ ಜಿಯಷ್ಟು ಸಕ್ಕರೆನ ಹಾಕ್ಕೊಳ್ಳಿ. ಕರೆಕ್ಟ್ ಅಳತೆ ಸಿಗುತ್ತೆ. ನಾನು ಸ್ವಲ್ಪ ಶುಗರ್ ಪೇಷಂಟ್ ಇರ್ತಾರಲ್ವ, ಸೊ ಅದಕ್ಕೆ ಸ್ವಲ್ಪ ಸಿಹಿ ಕಡಿಮೆ ಹಾಕ್ಕೊತಾ ಇದ್ದೀನಿ. ನೀವು ನಾನು ಹೇಳುವಂಥ ಅಳತೆ ಕರೆಕ್ಟ್ ಇದೆ. ಅರ್ಧ ಕೆ ಜಿ ಬಿಳಿ ರವೆಗೆ ಕಾಲು ಕೆ ಜಿಯಷ್ಟು ಸಕ್ಕರೆನ ಹಾಕ್ಕೊಳ್ಳಿ. ನೋಡಿ, ಸಕ್ಕರೆ ಹಾಕೊಂಡು ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ನಿಮಿಷಗಳ ಕಾಲ ಮಿಕ್ಸ್ ಮಾಡ್ಕೊಳ್ಳಿ ಸಾಕು.
ಅದಕ್ಕೆ ನೀವು ಹಾಲನ್ನ ಬಿಸಿ ಮಾಡಿಕೊಂಡು ಒಂದೆರಡೆರಡು ಸ್ಪೂನ್ ಅಂದರೆ ಒಂದೊಂದೇ ಸ್ಪೂನು ಸ್ವಲ್ಪ ಸ್ವಲ್ಪನೇ ಹಾಲು ಹಾಕೋಬಿಟ್ಟು ಕಲಿಸ್ಕೋಬೇಕು. ಜಾಸ್ತಿ ಹಾಕೋಬಾರ್ದು, ತೆಳುವು ಆಗಿಬಿಡುತ್ತೆ. ಸಕ್ಕರೆ ಹಾಕಿರ್ತೀರಲ್ಲ, ಅದಕ್ಕೆ ಬೇಗನೆ ತೆಳು ಬಂದುಬಿಡುತ್ತೆ. ಸೊ ಸ್ವಲ್ಪ ಹಾಕೊಂಡು ಕಲಸಿ, ಕೈಯಿಂದನೇ ಕಲಸಿ. ಈ ಥರ ಮಾಡಿದಾಗ ಉಂಡೆ ಆಗೋಲ್ಲ. ಸೊ ಮತ್ತೊಮ್ಮೆ ಸ್ವಲ್ಪ ಹಾಲನ್ನು ಸೇರಿಸ್ಕೋಬೇಕು. ಜಾಸ್ತಿ ಹಾಲು ಸೇರಿಸಬಾರ್ದು. ನೋಡಿ, ಈ ಥರ ಉಂಡೆ ಮಾಡಿ ನೋಡಿದಾಗ ನಿಮಗೆ ಗೊತ್ತಾಗ್ಬಿಡುತ್ತೆ ಆಗ್ತಾಯಿದೆ ಇಲ್ಲೋ ಅಂತ. ಅದಕ್ಕೆ ನೋಡಿಬಿಟ್ಟು ಹಾಲನ್ನ ಸೇರಿಸ್ಕೋಬೇಕು. ಮತ್ತೊಮ್ಮೆ ಸ್ವಲ್ಪ ಹಾಲನ್ನು ಹಾಕ್ಕೊತಾ ಇದ್ದೆ ನಾನು. ಹಾಕ್ಬಿಟ್ಟು ಎಲ್ಲ ಈ ಥರ ಕಲಿಸ್ಕೋಬೇಕು. ನೋಡಿ, ಪರ್ಫೆಕ್ಟಾಗಿ ಈ ಥರ ಉಂಡೆ ಕಟ್ಟಕ್ಕೆ ಬರ್ತಾಯಿದೆ. ಸೊ ನೋಡಿ, ಉಂಡೆ ಹೇಗೆ ಕಟ್ಟೋದು ಅಂತ. ನಿಮಗೆ ಬೇಕಾಗಿರುವಂಥ ಸೈಜಲ್ಲಿ ಉಂಡೆ ಕಟ್ಕೊಳ್ಳಿ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ತಗೊಂಡ್ಬಿಟ್ಟು ಈ ಥರ ಪ್ರೆಸ್ ಮಾಡ್ಕೋಬೇಕು. ನೋಡಿ, ಇಷ್ಟು ಮಾಡಿಕೊಂಡ್ರೆ ಸಾಕು. ಎಲ್ಲವನ್ನು ಈ ಥರನೇ ಮಾಡ್ಕೊಳ್ಳಿ.